ವಾರ್ತೆಯ ಮುಖ್ಯಾಂಶಗಳು. SIRSI ಜಿಲ್ಲೆಯಾಗಲಿ ಬನವಾಸಿ ತಾಲೂಕಾಗಲಿ ಶೈಲೇಶ್ ಗಾಂಧಿ. ಹಿಂದೂ ಮಹಾಸಭಾ ಗಣಪತಿಯ ಅದ್ದೂರಿ ವಿಸರ್ಜನಾ ಮೆರವಣಿಗೆಯಲ್ಲಿ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಸ್ಕಾಡ್ವೆಸ್ ಮಹಿಳಾ ಸೌಹಾರ್ದಕ್ಕೆ 55.9 ಲಕ್ಷ ನಿವ್ವಳ ಲಾಭ, 12% ಡಿವಿಡೆಂಟ್ ಘೋಷಣೆ ಸರಸ್ವತಿ ಎನ್ ರವಿ. ಹರಿಹರ ಗಣಪತಿ ಹೆಗಡೆ ಎನ್ನುವ ಅನಾರೋಗ್ಯ ಪೀಡಿತ ವ್ಯಕ್ತಿಯನ್ನು ರಕ್ಷಿಸಿ ನಮ್ಮ ಪುನೀತ್ ರಾಜ್ಕುಮಾರ್ ಆಶ್ರಮಧಾಮ ಅನಾಥಾಶ್ರಮಕ್ಕೆ ಕರೆತಂದ ನಾಗರಾಜ್ ನಾಯ್ಕ್. ಸ್ವರ್ಣವಲ್ಲಿ ಶ್ರೀಗಳ ದರ್ಶನ ಪಡೆದ ಸರಸ್ವತಿ ಎನ್ ರವಿ. ಮಹಿಳೆಯರ ಆರ್ಥಿಕ ನಿರ್ವಹಣಾ ಬಲವನ್ನು ಹೆಚ್ಚಿಸುವ ಮೂಲಕ ಕುಟುಂಬದ ಸರ್ವತೋಮುಖ ಅಭಿವೃದ್ಧಿ ಸಾಧಿಸಲು ಸಾಧ್ಯ ಎಂದು ವಿಭಾಗೀಯ ದಂಡಾಧಿಕಾರಿ ಕುಮಾರಿ ಕಾವ್ಯರಾಣಿ ಹೇಳಿದರು. ನಗರದ ರಂಗಧಾಮದಲ್ಲಿ ನಡೆದ ಸ್ಕಾಡ್ವೆಸ್ ಮಹಿಳಾ ಸೌಹಾರ್ದ ಸಹಕಾರಿಯ 10ನೇ ಸರ್ವಸಾಧಾರಣ ಸಭೆಯ ಅಂಗವಾಗಿ ಹಮ್ಮಿಕೊಂಡಿದ್ದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ ಸ್ಕಾಡ್ವೆಸ್ ಮಹಿಳಾ ಸೌಹಾರ್ದ ಸಹಕಾರಿಯ ಅಧ್ಯಕ್ಷೆ ಸರಸ್ವತಿ ಎನ್ ರವಿ ಸಂಸ್ಥೆ ನಡೆದು ಬಂದ ಮಾಹಿತಿ ನೀಡಿದರು. ವೇದಿಕೆಯಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್, ಸ್ಕಾಡ್ವೆಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
ಗೊತ್ತಿಲ್ಲ, ಬಟ್ ಈ ಒಂದು ಫೇಸ್ ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ನಾನು ಅಂದ್ರೆ, ಈ ಎಜುಕೇಶನ್ ಫೇಸ್ ಏನಿದೆ, it is very much important. ಅಲ್ಲಿ ಈಗ ನೀವು ತಾಯಂದಿರಿದ್ದೀರಾ, ನಿಮ್ಮ ಮಕ್ಕಳಿದ್ದಾರೆ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಇದ್ದಾರೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಆ ಎಜುಕೇಶನ್ ಫೇಸ್ ಬಿಫೋರ್ ಏನಿದೆ, ನಮ್ಮನ್ನ ನಾವು ನಮ್ಮ ಮುಂದಿನ ಭವಿಷ್ಯವನ್ನ ನಿರ್ಧಾರ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಎನಿಥಿಂಗ್ ನಾವು ಏನೇ ಅನ್ಕೊಂಡ್ರು ಕೂಡ ಅದನ್ನ ಗುರಿ ಇಟ್ಟು ಹೋದಾಗ ನಾವು ಅದು ಅಚೀವ್ ಮಾಡಕ್ ಸಾಧ್ಯ. ಇದಾದ ನಂತರ ನೆಕ್ಸ್ಟ್ ಒಂದು ಫೇಸ್ ಬರುತ್ತೆ, ಎರಡನೇ ಫೇಸ್. ಆ ಫೇಸ್ ಅಲ್ಲಿ ನೀವೆಲ್ಲರೂ ಈಗ ಇಲ್ಲಿ ಕೂತಿರುವಂತ ಎಲ್ಲಾ ಮಹಿಳೆಯರು, ಪ್ರತಿನಿಧಿಗಳಾಗಿರುವಂತ ಎಲ್ಲಾ ಮಹಿಳೆಯರು ಇದ್ದೀರಾ. ಈ ಫೇಸ್ ಅಲ್ಲಿ ಏನಾಗುತ್ತೆ, ಕೆಲವರು ಟೀಚರ್ ಜಾಬ್ ಮಾಡ್ತಾ ಇದ್ದೀರಾ, ಪ್ರೈವೇಟ್ ಅಲ್ಲಿ ಕೆಲಸ ಮಾಡ್ತಿದ್ದೀರಾ, ಕೆಲವರು ಕೂಲಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ಎನಿಥಿಂಗ್, ಕೆಲವರು ಗೃಹಿಣಿಯಾಗಿ ಇದ್ದೀರಾ. ಎಸ್, ನಾನು ಒಬ್ಬ ಗೃಹಿಣಿ ಆಗ್ಬಿಟ್ಟು ನಾನು ನನ್ನ ಮನೆಯ ಸಾಕಬಲ್ಲೆನಾ ಒಂದು ಪ್ರಶ್ನೆ. Yes, definitely. ಈಗ ಜವಾಬ್ದಾರಿಗಳು ಬಹಳ ಮುಖ್ಯವಾಗಿ ಇರುತ್ತೆ. ನಾವು ಮನೇಲಿ ಮ್ಯಾನೇಜ್ ಮಾಡಬೇಕು, ಪರ್ಸನಲ್ ಲೈಫ್ ಕೂಡ ನಮಗೆ ಬಹಳ ಇಂಪಾರ್ಟೆಂಟ್, ಹಾಗೆ ಕೆರಿಯರ್ ಇಂಪಾರ್ಟೆಂಟ್. ನೀವು ಜಾಬ್ ಹೋಗ್ತಾ ಇದ್ರೆ ನೀವು ಕೆರಿಯರ್ನ
ಅವತ್ತು ಬೆಳಗ್ಗೆಯಿಂದ 8 ಸಂಘ ಇತ್ತು, 6 ಸಂಘಕ್ಕೆ ಎಲ್ಲ ಡಿಸ್ಬರ್ಸ್ಮೆಂಟ್ ಮಾಡ್ತಾ ಬಂದ್ರು, ಸಾಲ ಕೊಡ್ತಾ ಬಂದ್ರು. ಲಾಸ್ಟ್ 2 ಸಂಘ ಎರಡು ಸಂಘ ತಾರ್ಗೋಡಿಂದು. ಆ ಎರಡು ಸಂಘದಲ್ಲಿ ಒಬ್ಬರು ಬರುತ್ತೆ ಈ ನಾಲ್ಕು. ಸೊ ಅಲ್ಲಿ ಬರ್ಬೇಕಾದ್ರೆ ಅವರು ಸುಮಾರು 8 ಲಕ್ಷ, 8 ಲಕ್ಷ, 16 ಲಕ್ಷ ಇತ್ತು. ಆ ದುಡ್ಡನ್ನ ಅಲ್ಲಿ ಅಧಿಕಾರಿಗಳು ಹಿಡಿದ್ರು.
SIRSI ನಗರ ವ್ಯಾಪ್ತಿಯಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ರಸ್ತೆಯ ಮೇಲೆ ತಿರುಗಾಡುತ್ತಿರುವ ಬಗ್ಗೆ ಮತ್ತು ಆ ವ್ಯಕ್ತಿಯು ಸರಿಯಾಗಿ ನಡೆದಾಡಲು ಆಗದ ಸ್ಥಿತಿಯಲ್ಲಿ ಇರುವ ಬಗ್ಗೆ SIRSI ನಗರ ಠಾಣೆಗೆ ಮಾಹಿತಿ ಬಂದಂತೆ ಈ ವ್ಯಕ್ತಿಯನ್ನು ವಿಚಾರಿಸಲಾಗಿ ಈ ವ್ಯಕ್ತಿ ಯಾವುದೇ ಮಾಹಿತಿ ನೀಡದೇ ಇದ್ದುದರಿಂದ SIDAPURA ದ ಮುಗದೂರಿನಲ್ಲಿ ನಾವು ನಡೆಸುತ್ತಿರುವ ಪುನೀತ್ ರಾಜ್ಕುಮಾರ್ ಆಶ್ರಮಧಾಮ ಅನಾಥಾಶ್ರಮಕ್ಕೆ ಈ ವೃದ್ಧ ವ್ಯಕ್ತಿಯನ್ನು ಕಳುಹಿಸಿಕೊಡುವ ಬಗ್ಗೆ SIRSI ನಗರ ಠಾಣೆಯ ಪೊಲೀಸರು ನನ್ನಲ್ಲಿ ತಿಳಿಸಿದ್ದು, ನಾನು ಶಿರಸಿಗೆ ಹೋಗಿ ಆ ವ್ಯಕ್ತಿಯನ್ನು ಆಶ್ರಮಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಈ ವ್ಯಕ್ತಿಯು ಗಡ್ಡ ಹಾಗೂ ಕೂದಲು ಬೆಳೆದು ಗುರುತು ಸಿಗದ ಸ್ಥಿತಿಯಲ್ಲಿ ಇದ್ದನು ಮತ್ತು ಬಟ್ಟೆಯಲ್ಲಿ ಮಲಮೂತ್ರ ಮಾಡಿಕೊಂಡು ದುರ್ವಾಸನೆ ಬರುತ್ತಿತ್ತು. ನಾನು ನಮ್ಮ ತಂಡದೊಂದಿಗೆ ಶಿರಸಿಗೆ ಹೋಗಿ ಈ ವ್ಯಕ್ತಿಯನ್ನು ಆಶ್ರಮಕ್ಕೆ ಕರೆತಂದು ಆತನ ಕೂದಲು ಕಟಿಂಗ್ ಮಾಡಿ ಗಡ್ಡ ತೆಗೆದು ಈತನನ್ನು ಶುಚಿಗೊಳಿಸಿ ಮಾತನಾಡಿಸಿದಾಗ ಈತನು ತನ್ನ ಹೆಸರನ್ನು ಹರಿಹರ ಗಣಪತಿ ಹೆಗಡೆ ಹುತ್ಗಾರ್ ಎಂದು ಹೇಳುತ್ತಿದ್ದಾನೆ. ಇವರ ಪರಿಚಯದವರು ಅಥವಾ ಸಂಬಂಧಿಗಳು ಇದ್ದಲ್ಲಿ SIRSI ನಗರ ಠಾಣೆಗೆ ಅಥವಾ ನನ್ನ 8073197439 ಮತ್ತು 9481389187 ನಂಬರಿಗೆ ಸಂಪರ್ಕಿಸಬೇಕೆಂದು ಪುನೀತ್ ರಾಜ್ಕುಮಾರ್ ಆಶ್ರಮಧಾಮ ಅನಾಥಾಶ್ರಮದ ನಾಗರಾಜ್ ನಾಯ್ಕ್ ತಿಳಿಸಿದ್ದಾರೆ.
ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ ಇಬ್ಬನಿ ಕರಗಿಸು ಮಧುಡಿ.
ನಮಸ್ಕಾರ.
ನಮ್ದು ಕರೆಕ್ಟ್ ಟೈಮ್ ಕರೆಕ್ಟ್.
ಅಲ್ಲ, ನೀನ್ ಈ ನಮಸ್ಕಾರ ಮಾಡೋದ್ ನೋಡಿದ್ರೆ ಮುಂದಿನ ಸಲ ಇಲೆಕ್ಷನ್ ನಿಲ್ಸ್ಬೇಕು ನಿನಗೆ ಅನ್ಸ್ತದೆ. ಹಾ, ಇಲೆಕ್ಷನ್ ನಿಲ್ತೀಯಾ?
No police, police no.
ಹಾ, What is no?
Police no, police no. Impossible.
Impossible. ರಾಜಕೀಯ ಮಾಡೋದಿಲ್ಲ ನೀನು?
ಇಲ್ಲ.
ಮತ್ತೇನ್ ಮಾಡ್ತೀಯಾ? ಮತ್ತೇನ್ ಮಾಡ್ತೀಯಾ?
ಅಡಿಕೆ ಅಡಿಕೆ.
ಅಡಿಕೆ ವ್ಯಾಪಾರ.
ಬಲ್ಲ.
ಹಾ, ತೋಟ. ಕೃಷಿ ಮಾಡ್ತೀಯ? ಕೃಷಿ.
ಯಾ ಯಾ ಯಾ.
ನಿನ್ ಕೃಷಿಯಲ್ಲಿ ಆಸಕ್ತಿ ಇದೆ.
ಹೌದು.
ಹಾಗಿದ್ರೆ ಇನ್ ಮುಂದೆ ನಾನು ನೀನು ಫ್ರೆಂಡ್ಸ್.
ಹಾ.
ಹಾ, ಏನ್ ಹೇಳು? ಸ್ನೇಹಿತರು.
ಮಿತ್ರ ಮಿತ್ರ.
ಹಾ, ಮಿತ್ರರು. ಹಾ, ವೆರಿ ಗುಡ್, ಮಿತ್ರರು. ಹಾ, ನನ್ ಸ್ನೇಹ ಮಾಡಕ್ ನಿನ್ಗೆ ಒಪ್ಪಿಗೆ ಇದೆಯಲ್ಲ? ಹಾ, ಓಕೆ.
ಕೆಡಿಸಿಸಿ ಬ್ಯಾಂಕ್ನ 105 ವರ್ಷಗಳ ಇತಿಹಾಸದಲ್ಲೇ ಮೊದಲ ಬಾರಿಗೆ ಅರ್ಬನ್ ಬ್ಯಾಂಕ್ ಹಾಗೂ ಕೃಷಿಯೇತರ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ನಿರ್ದೇಶಕ ಮಂಡಳಿಗೆ ಮಹಿಳಾ ಪ್ರಾತಿನಿಧ್ಯಕ್ಕಾಗಿ ಸ್ಪರ್ಧಿಸಿದ್ದ ಸ್ಕಾಡ್ವೆಸ್ ಮಹಿಳಾ ಸೌಹಾರ್ದ ಸಹಕಾರಿಯ ಅಧ್ಯಕ್ಷೆ ಸರಸ್ವತಿ ಎನ್ ರವಿ ಅವರು ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿರುವ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಬನವಾಸಿ ಕ್ಷೇತ್ರವನ್ನು YALLAPURA ದಿಂದ ಬೇರ್ಪಡಿಸಿ SIRSI SIDAPURA ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸುವುದು ಅನಿವಾರ್ಯತೆ ಇದೆ. ಏಕೆಂದರೆ ಬನವಾಸಿ ಕ್ಷೇತ್ರದಿಂದ YALLAPURA ಕ್ಕೆ 71 ಕಿಲೋಮೀಟರ್ ಆದರೆ ಶಿರಸಿಗೆ 21 ಕಿಲೋಮೀಟರ್ ಇದೆ. ಕ್ಷೇತ್ರದ ಜನರ ಕೆಲಸ ಏನೇ ಇದ್ದರೂ ಶಿರಸಿಗೆ ಬರಬೇಕು ಮತ್ತು ಶಾಸಕರನ್ನು ಭೇಟಿಯಾಗಬೇಕು ಅಂದ್ರೆ YALLAPURA ಕ್ಕೆ ಹೋಗಬೇಕು. ಬನವಾಸಿಯಲ್ಲಿ ಒಂದು ಶಾಸಕರ ಕಾರ್ಯಾಲಯವೂ ಇಲ್ಲ. ಈ ಭಾಗದ ಜನರ ಸಮಸ್ಯೆಯನ್ನು ರಾಜಕೀಯ ಧುರೀಣರು ಆಲಿಸುತ್ತಿಲ್ಲ. 2013ರಿಂದ 2018ರವರೆಗೆ ಶಾಸಕರಾಗಿದ್ದಾಗ ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳೇ ಈಗಲೂ ಇದೆ. ಅದರ ನಂತರದ ದಿನದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ. ಈ ಭಾಗದ ಜನರಿಗೆ ಒಂದು ಸರ್ಕಾರಿ ಆಸ್ಪತ್ರೆ 50ರಿಂದ 60 ವರ್ಷ ಆಗಿದೆ. ಜನಸಂಖ್ಯೆ ಜಾಸ್ತಿ ಆಯಿತು, ಇನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿ ಉಳಿದಿದೆ. ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಿಲ್ಲ. ಒಂದು ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಒಂದು ನಾಯಿ ಕಚ್ಚಿದರೂ ಇಂಜೆಕ್ಷನ್ ಇಲ್ಲ. ಆಸ್ಪತ್ರೆಯಲ್ಲಿ ಎಲ್ಲದಕ್ಕೂ ಶಿರ್ಸಿಗೆ ಹೋಗಬೇಕು. ಬನವಾಸಿ ಅಭಿವೃದ್ಧಿ ದೃಷ್ಟಿಯಿಂದ ಇದು ಬದಲಾವಣೆಯಾಗಲೇಬೇಕು. SIRSI ಜಿಲ್ಲೆ ಬನವಾಸಿ ತಾಲೂಕು ಆಗಬೇಕೆಂದು ಅವರು ಆಗ್ರಹಿಸಿದರು. ನಿನ್ನೆ ಶಿರ್ಸಿಯಲ್ಲಿ ನಡೆದ ಹಿಂದೂ ಮಹಾಸಭಾ ಗಣಪತಿಯ ಅದ್ದೂರಿ ವಿಸರ್ಜನಾ ಮೆರವಣಿಗೆಯಲ್ಲಿ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಒಂದೆರಡು ಹೆಜ್ಜೆ ಹಾಕಿ ಅಭಿಮಾನಿಗಳಿಗೆ ರಂಜನೆ ನೀಡಿದರು.